ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆ ವತಿಯಿಂದ ವಿಕಸಿತ ಭಾರತದ ಅಮೃತಕಾಲ ಘೋಷವಾಕ್ಯದಡಿ ಸೇವೆ, ಉತ್ತಮ ಆಡಳಿತ ಮತ್ತು ಬಡವರ ಕಲ್ಯಾಣದ 11 ವರ್ಷದ ವೃತ್ತಿಪರರ ಸಭೆ ಮಂಡ್ಯ ನಗರದ ವಿಠಲ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಭೆಯನ್ನು ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾ ನವೀನ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಟ್ಟಕಡೆಯ ವ್ಯಕ್ತಿಗೆ ಸಂವಿಧಾನದ ಆಶಯಗಳು ಈಡೇರಿದಾಗ ಅಥವಾ ಸರ್ಕಾರದ ಕಾರ್ಯಕ್ರಮಗಳು ಅವರಿಗೆ ತಲುಪಿದಾಗ ಮಾತ್ರ ಅಭಿವೃದ್ಧಿಯ ಗುರಿ ಈಡೇರಿಸುತ್ತೇವೆ ಎಂದು ಅರ್ಥ ಎಂದು ಮೋದಿಜಿ ಅವರು ಹೇಳಿದ್ದಾರೆ ಎಂದು ತಿಳಿಸಿದರು.
ಮೋದಿಯವರು ಮಾತಾಡುವಾಗ ಒಂದು ವಿಷಯ ಹೇಳ್ತಾರೆ, ಅಭಿವೃದ್ಧಿಯ ಗುರಿ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತಂದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಸಂವಿಧಾನದ ಆಶಯಗಳು ಈಡೇರಿದಾಗ ಅಥವಾ ಸರ್ಕಾರದ ಕಾರ್ಯಕ್ರಮಗಳು ಅವರಿಗೆ ತಲುಪಿದಾಗ ಮಾತ್ರ ಅಭಿವೃದ್ಧಿಯ ಗುರಿ ನಾವು ಈಡೇರಿಸಿದ್ವಿ ಅಂತ ಅರ್ಥ. ಅದಕ್ಕೆ ನಾವು ಅಂತ್ಯೋದಯ ಅಂತ ಹೇಳ್ತೀವಿ. ಸಂವಿಧಾನವನ್ನ ಜೋಬಲ್ಲಿ ಇಟ್ಕೊಂಡು ತಿರುಗಾಡಿದ್ರೆ ಆ ಕೆಲಸ ಈಡೇರೋದಿಲ್ಲ. ಅದನ್ನ ಓದಬೇಕು, ತಿಳ್ಕೋಬೇಕು, ಜನರಿಗೆ ತಿಳಿಸ್ಬೇಕು, ಕಾರ್ಯಕ್ರಮಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸಗಳನ್ನ ನೀವೆಲ್ಲ ಮಾಡಬೇಕು. ಅದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ನಡಿಬೇಕು, ಒಟ್ಟಾಗಿ ಆಲೋಚನೆ ಮಾಡಬೇಕು, ಒಟ್ಟಾಗಿ ಮುಂದೆ ಹೋಗ್ಬೇಕು, ಒಟ್ಟಾಗಿ ಸಮಸ್ಯೆಗಳನ್ನ ಪರಿಹರಿಸಬೇಕು. ಜೊತೆಗೆ ಇಡೀ ದೇಶವನ್ನ ಕಟ್ಟೋದ್ರಲ್ಲಿ ಪ್ರತಿಯೊಬ್ಬ ನಾಗರಿಕರನ್ನು ಪಾಲ್ಗೊಂಡ್ರೆ ಮಾತ್ರ 2047ರ ವಿಕಸಿತ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ನಾಗರಿಕರು ವೋಟ್ ಹಾಕಿದ ತಕ್ಷಣ ನನ್ನ ಜವಾಬ್ದಾರಿ ಮುಗೀತು.
ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ HR Ashok Kumar ಮಾತನಾಡಿ, ಬಡತನ ನಿರ್ಮೂಲನೆ, ಸ್ವಸ್ಥ ಭಾರತ, ಪ್ರತಿಯೊಬ್ಬರಿಗೂ ಸೂರು, ಮೂಲಸೌಕರ್ಯ ಹೆಚ್ಚಳ, ಉಡಾನ್ ಯೋಜನೆಯಡಿ ವಿಮಾನ ನಿಲ್ದಾಣಗಳ ಸಂಖ್ಯೆ ಹೆಚ್ಚಿಸಿ ಪ್ರತಿಯೊಬ್ಬರಿಗೂ ವಿಮಾನ ಪ್ರಯಾಣದ ಕನಸು ನನಸು ಮಾಡಿದ್ದಾರೆ. ರೈಲು ನಿಲ್ದಾಣಗಳನ್ನು ಏರ್ಪೋರ್ಟ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿದ್ದಾರೆ. 10ನೇ ಸ್ಥಾನದಿಂದ 4ನೇ ಸ್ಥಾನಕ್ಕೆ ಭಾರತದ ಆರ್ಥಿಕತೆ ತಲುಪಿದೆ. ಇದೆಲ್ಲ ಸಾಧ್ಯವಾದದ್ದು ಮೋದಿಯವರ ಧೀಮಂತ ನಾಯಕತ್ವದಿಂದ ಎಂದು ಹೇಳಿದರು.
ಅದು ಸಣ್ಣ ಸಣ್ಣ ವಿಚಾರಗಳನ್ನು ಗಮನವನ್ನು ಹರಿಸಿ, ದೇಶದ ಬಗ್ಗೆನೂ ಗಮನ ಹರಿಸಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸೋ ಮುಖಾಂತರ, ಜೊತೆಗೆ ಬಡ ಬಗ್ಗರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಗ್ಯಾಸ್ ಇರ್ಬೋದು, ರೈತರ ಖಾತೆಗೆ ಹಣ ನೇರವಾಗಿ ಹಣ ವರ್ಗಾವಣೆ ಮಾಡುವ ವಿಚಾರ ಇರ್ಬೋದು, ನರೇಗಾ ಯೋಜನೆ ಇರ್ಬೋದು, ಕಾರ್ಮಿಕರ ಕಲ್ಯಾಣ ನಿಧಿ ಇರ್ಬೋದು.
ರೈತರ ಮಕ್ಕಳಿಗೆ ವಿದ್ಯಾನಿಧಿ ಇರ್ಬೋದು, ಆಯುಷ್ಮಾನ್ ಭಾರತ್, 5 ಲಕ್ಷ ಗಂಟ ಉಚಿತ ಟ್ರೀಟ್ಮೆಂಟ್ ಕೊಡುವಂತ ಯೋಜನೆ, ಬೆಂಬಲ ಬೆಲೆಗಳು, ರೈತರು ಬೆಳೆದಂತ ಪ್ರತಿಯೊಂದು ಬೆಳೆಗಳಿಗೂ ರೈತರು ಅನ್ಯಾಯ ಆಗಬಾರ್ದು ಅಂತೇಳಿ ಬೆಂಬಲ ಬೆಲೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ರೈತರಿಗೆ ಜೀವ ವಿಮೆ, ರಸ್ತೆ ಅಭಿವೃದ್ಧಿ, ರೈಲು ಅಭಿವೃದ್ಧಿ, ವಿಮಾನ ಅಭಿವೃದ್ಧಿ, ಮಹಿಳೆಯರಿಗೆ ಯೋಜನೆಗಳು, 5 ಲಕ್ಷದವರೆಗೆ ಉಚಿತವಾಗಿ ಬಡ್ಡಿ ರಹಿತವಾದಂಥ ಸಾಲಗಳು ರೈತರಿಗೆ, ಮನೆ ರೈತರಿಗೆ ಮನೆಗಳು, ಸ್ವಚ್ಛ ಭಾರತದ ಅಡಿಯಲ್ಲಿ ಎಲ್ಲ ಮನೆಗಳು, SC ST ಜನಾಂಗ ಅಭಿವೃದ್ಧಿಗೆ ಆದ್ಯತೆ, ಅತಿ ಎತ್ತರವಾದಂಥ ವಿಗ್ರಹ, ಅತಿ ಎತ್ತರವಾದಂಥ ರೈಲ್ವೆ ಸೇತುವೆಗಳು, ಸುರಂಗ ಮಾರ್ಗಗಳು, ಒಂದು ದಿನಕ್ಕೆ 4 ಕಿಲೋಮೀಟರ್ ಇದ್ದಂಥದ್ದನ್ನ 38-40 ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಜನರಿಕ್ ಮೆಡಿಸಿನ್ ಮುಖಾಂತರ ಸಣ್ಣ ಪುಟ್ಟ ಜನಗಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಬರೀ 10%ಗೆ, 100 ರೂಪಾಯಿ ಆಗುವಂಥದ್ದು ಬರೀ 10 ರೂಪಾಯಿಗೆ ಕೊಡುವಂಥ ಯೋಜನೆಯನ್ನ ಮೆಡಿಸಿನ್ ಕೊಡುವಂಥದ್ದು ಮಾಡಿದ್ದಾರೆ. CNG ಅನ್ನು ತಂದು ಪೊಲ್ಯೂಷನ್ ಕಂಟ್ರೋಲ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಸೋಲಾರ್ ಸಿಸ್ಟಮ್ ಅನ್ನು ಮಾಡಿ ವಿದ್ಯುತ್ ಎಲ್ಲ ಕಡೆ ಸಿಗುವಂಗೆ, ಡೀಸೆಲ್ ಪೆಟ್ರೋಲ್ಗೆ ಹೊರದೇಶದಿಂದ ತರುವಂಥದ್ದನ್ನ ನಾವು ಬಂಡವಾಳ ಹಾಕುವಂಥದ್ದನ್ನ ಕಮ್ಮಿ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗಳ ಸಾಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ದೇಶದ ಬಗ್ಗೆ ಗೌರವ, ಯುದ್ಧ ಆದಾಗ ನಮ್ಮ ದೇಶದ ಜನರು ಯಾವ ದೇಶದಲ್ಲಾದ್ರೂ ಇರಲಿ, ಅಲ್ಲಿ ಯುದ್ಧ ನಡೀತದೆ ಅಂದ್ರೆ.
ಕಾರ್ಯಕ್ರಮದಲ್ಲಿ ರಾಜ್ಯ ಬಿಜೆಪಿ ಪ್ರಕೋಷ್ಠಗಳ ಸಹ ಸಂಚಾಲಕ ಪಣೀಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಡಾ ಸಿದ್ದರಾಮಯ್ಯ, ರಾಜ್ಯ ವೈದ್ಯಕೀಯ ಪ್ರಕೋಷ್ಠ ಸಹ ಸಂಚಾಲಕ ಡಾ ಸದಾನಂದ, ಬಿಜೆಪಿ ಮುಖಂಡ ಕೆಂಪಬೋರಯ್ಯ, ಮಹಿಳಾ ಮುಖಂಡರಾದ ಸುಜಾತಕೃಷ್ಣ, ರಂಜಿತಾ, ಆನಂದ, ಚಂದ್ರು, ಶಿವಕುಮಾರ್ ಆರಾಧ್ಯ, ಮಾಧ್ಯಮ ವಕ್ತಾರ ಸಿಟಿ ಮಂಜುನಾಥ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ಸಹ ಸಂಚಾಲಕ ಇಂದ್ರಕುಮಾರ್ ಮತ್ತಿತರರು ಹಾಜರಿದ್ದರು.